ಏನು ಗುರು, ಇನ್ನು ಲೈಫಲ್ಲಿ ಎಷ್ಟು ನೋಡೋದೈದು ಗುರು ನಾವು. ಬರೇ ಸ್ವಲ್ಪ ಸ್ವಲ್ಪ ದೂರ ಓಡಾಡ್ಬಿಟ್ಟು ಟ್ರಾವೆಲರು ಅಂತ ಅನ್ಕೊಬಿಟ್ಟಿದ್ವಿ ಸ್ನೇಹಿತರೆ. ಜೀವನ ತುಂಬ ದೊಡ್ಡದು ಸ್ನೇಹಿತರೇ. ನಿಲ್ಲಿಸಿ ನಿಲ್ಲಿಸಿ ಬಿಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಸ್ನೇಹಿತರೆ. ಅದು ಬಿಟ್ಟರೆ ರೋಡ್ ನೋಡ್ರಿ ಗುರು, ಏನು ಕ್ರೇಜಿ ಐತೆ, ಏನು ಹೇಳಿ. ಸ್ವರ್ಗ ಸ್ವರ್ಗ ಸ್ವರ್ಗ. ತಾತ ಬೀಡಿ ಹೊಡಿತವ್ರೆ.
ಹಲೋ.
ಹಲೋ, ಹೇಳಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಅದನ್ನ ನಾಟಕ ನಾಟಕ ಸೇರಿ ನೋಡಿ, ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ದು. ನಾಟಕನ ಸೇರಿ ಅದನ್ನ.
ಏನೇ ಹೇಳಿ, ಮತ್ತೊಂದು ಸರಿ ವಿಂಟರಲ್ಲಿ ಕೇದಾರ್ನಾಥ್ ಬರಲೇಬೇಕು. ಸ್ನೋ ಇರಬೇಕು, ಆವಾಗ ಬರಬೇಕು ಗುರು, ಒಳ್ಳೆ ಮಜಾ.
ಇಂಥ ಮಕ್ಕಳು ಹೊಟ್ಟೆಲ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ನೆಮ್ಮದಿರಕಾಯ್ತದ? ಆ.
ಮಳೆ ಶುರುವಾಯ್ತು, ಮಾತ್ ಶುರುವಾಗ್ಲಿ.
ಏನು ಹೇಳಿ ಸ್ನೇಹಿತರೆ, ಹೆಂಗೈತೆ, ನೆಕ್ಸ್ಟ್ ಲೆವೆಲ್ಲು ಅನ್ಕೊಬಿಡಿ. ವ್ಯೂವು, ಪ್ಲೇಸು, ರೋಡು. ಎಲ್ಲ ನೆಕ್ಸ್ಟ್ ಲೆವೆಲ್ಲು ಗುರು. ಏನೇ ಹೇಳಿ, ಮತ್ತೊಂದು ಸರಿ ವಿಂಟರಲ್ಲಿ ಕೇದಾರ್ನಾಥ್ ಬರಲೇಬೇಕು. ಸ್ನೋ ಇರಬೇಕು, ಆವಾಗ ಬರಬೇಕು ಗುರು, ಒಳ್ಳೆ ಮಜಾ. ಪ್ರಾಪರ್ ಗೇರ್ ಗೀರ್ ಎಲ್ಲ ಹಾಕ್ಕೊಂಡು ಬಂದರೆ ನೆಕ್ಸ್ಟ್ ಲೆವೆಲ್ ಅನ್ಕೊಬಿಡ್ರಿ. ಏನು ಗುರು ಹಿಂಗೈತೆ, ಹೆಂಗೈತೆ ನೋಡ್ರಿ ಗುರು. ಏನು ಹೇಳು ದೇವ್ರೆ ನೀನು, ಅಲ್ಲಿಗೆ ಹೋಗೋವರೆಗೂ ಮಳೆ ಬರ್ಸ್ಬೇಡಪ್ಪ ಅಂತೆ. ಇನ್ನೂ 60 ಕಿಲೋಮೀಟ್ರ್ ಐತೆ, ಆಗಲೇ ಮಳೆ ಬರ್ಸ್ತಾ ಇದೆಯಾ. ಸಣ್ಣ ಸಣ್ಣ ಗಲೀಜೈತೆ. ಏನು ಹೇಳು, ಹೆಂಗೆ ಹೇಳು ನಾವು. ಇನ್ನು ಅಲ್ಲೋಗಿ ನೈಟ್ ಬೇರೆ ಟ್ರೆಕ್ಕಿಂಗ್ ಮಾಡಬೇಕು. ಏನು ದೇವ್ರೆ ನೀನು ಅರ್ಥನೇ ಮಾಡ್ಕೊಳಲ್ಲಪ್ಪ. ಪ್ಲೀಸ್ ಮೋಡಗಳ ಹಿಂದಕ್ಕೆ ಹೋಗ್ಬಿಡ್ರಿ. ಸೂರ್ಯ ಎಲ್ಲಿದ್ಯಾ ಬಾರಪ್ಪ, ಇನ್ನೊಂದು ಮುಕ್ಕಾಲು ಗಂಟೆ ಬಾರಪ್ಪ ಸಾಕು, ಹೋಗ್ಬಿಡ್ತೀವಿ. ಆಮೇಲೆ ಬೇಕಾದ್ರೆ ಹೋಯ್ಕೊಳ್ಳಿವ ಎಷ್ಟಾದರೂ.
ಏನು ಹೇಳಿ, ಸ್ಕೂಲ್ ಮುಗಿಸ್ಕೊಂಡು ಎಲ್ಲ ಮನೆಗೆ ಹೋಯ್ತಾವ್ರೆ. ಸ್ಕೂಲು ಕಾಲೇಜು ಎಲ್ಲ ಸ್ಕೂಲ್ ಮಕ್ಳಿದ್ದಂಗೆ ಅವೆ ಯೂನಿಫಾರ್ಮ್ ನೋಡಿದ್ರೆ ಎಲ್ಲ. ಏನು ಹೇಳಿ, ಅಲ್ಲಿ ಯಾರೋ ಬಾಯ್ ಮಾಡಿದ್ರು, ಮಾಡೋಕ್ಕೆ ಆಗಲಿಲ್ಲ. ಅದು ಹುಡುಗೀರು. ಬ್ಯಾಟ್ರಿ ಬೇರೆ ಖಾಲಿ ಗೋಪ್ರೋ ಅಲ್ಲಿ, ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಅವ್ರು ಗೋಪ್ರೋ ಅಲ್ಲಿ ವೀಡಿಯೋ ಮಾಡ್ಕೊಂಡ್ರು, ನಾನು ಗೋಪ್ರೋ ಆನೇ ಮಾಡೋಕ್ಕಾಗಲಿಲ್ಲ. ದೇವ್ರೇ, ನೀನು ಹಿಂಗ ಮಾಡೋದು, ತಮ್ನೇಲ್ ಮಿಸ್ ಆಯಿತು ದೇವ್ರೇ. Hold it fast fast fast. Battery change ಮಾಡ್ಬಿಡೋಣ. Hold hold hold. ಏನು ಹೇಳಿ ಸ್ನೇಹಿತರೆ, ವ್ಯೂ ಸಿಕ್ಕಿತ್ತು, ಕ್ರೇಜಿ ಅಂದ್ಕೊಳ್ಳಿ. ಬ್ಯಾಟ್ರಿ ಖಾಲಿ ಆಗ್ಬಿಟ್ಟಿತ್ತು ಗುರು, ಸೊ ಅದಕ್ಕೆ ಇವಾಗ ಬ್ಯಾಟ್ರಿ ಚೇಂಜ್ ಮಾಡಿದ್ದೀನಿ. ಅಬ್ಬಾ ಏನು ಗುರು, ಇನ್ನು ಲೈಫಲ್ಲಿ ಎಷ್ಟು ನೋಡೋದೈದು ಗುರು ನಾವು. ಬರೇ ಸ್ವಲ್ಪ ಸ್ವಲ್ಪ ದೂರ ಓಡಾಡ್ಬಿಟ್ಟು ಟ್ರಾವೆಲರು ಅಂತ ಅನ್ಕೊಬಿಟ್ಟಿದ್ವಿ ಸ್ನೇಹಿತರೆ. ಜೀವನ ತುಂಬ ದೊಡ್ಡದು ಸ್ನೇಹಿತರೇ. ವ್ಯೂ ನೋಡ್ರಿ ಈಗ ಕಾಣಿಸ್ತೈತೆ. ಒಂದು 5 ನಿಮಿಷ ಮುಂದೆ ಹೋದರೆ ಕೇದಾರ್ನಾಥ್ 54. 28 ಕಿಲೋಮೀಟ್ರಿಗೆ 1 ಅವರ್ ತೋರಿಸ್ತೈತೆ ಸ್ನೇಹಿತರೆ. ಏನು ಹೇಳಿ, ಆದರೂ ಆ ವ್ಯೂ ನೋಡ್ರಿ ಗುರು, ಫುಲ್ಲು ಮಂಜು. ಆಹಾ, ಇದೇ ಫಸ್ಟ್ ಟೈಮ್ ಗುರು ನಾನು ಸ್ನೋ ನೋಡ್ತಾ ಇರೋದು ನನ್ನ ಲೈಫಲ್ಲಿ. ನೋಡ್ರಿ ಅಲ್ಲಿ ಮುಂದೆ ಕಾಣಿಸ್ತೈತೆ, ನಿಮಗೆ ಕಾಣಿಸ್ತೈತೋ ಇಲ್ಲೋ ಗೊತ್ತಿಲ್ಲ, ನನಗೆ ಕಾಣಿಸ್ತೈತೆ, ಗೋಪುರದಲ್ಲಿ ಕಾಣಿಸ್ತೈತೋ ಇಲ್ಲೋ ಗೊತ್ತಿಲ್ಲ. ಎಲ್ಲಾದರೂ ವ್ಯೂ ಕರೆಕ್ಟಾಗಿ ಸಿಕ್ಕಿದ್ರೆ ಫೋಟೋ ತೆಗ್ದು ಹಾಕ್ತೀನಿ, ನೋಡ್ಕೊಳ್ರಿ. ಓಹ್ ಅಣ್ಣ ಯಾರೋ, ಓ ಅಣ್ಣ ಯಾರೋ ಫುಲ್ಲು ಗ್ಲಾಸ್ ಗೀಸೆಲ್ಲ ಹೊಡೆದಾಕೊಂಡು ಫುಲ್ AC ವೆಂಟಿಲೇಷನಲ್ಲಿ ಹೋಯ್ತವನೆ. ಏ ಮಳೆ ಮಳೆ ಸಣ್ಣಗೆ ಅನಿತೈತೆ ಗುರು, ಇನ್ನೊಂದು 1 ಅವರ್ ತಡೆದ್ಬಿಟ್ರೆ ಇವಾಗ ತಿರ್ಗಾ ಬ್ಯಾಗೆಲ್ಲ ತೆಗ್ದು ಒಳಗಡೆ ರೈನಿಂಗ್ ಗೇರ್ಸ್ ಎತ್ಕೊಂಡು ಹಾಕೊಂಡು ಹೋಗೋಕ್ಕೆ ಟೈಮ್ ಹಿಡಿದು ಬಿಡ್ತೈತೆ ಸ್ನೇಹಿತರೆ. ಸೊ ಇನ್ನೊಂದು ಅವರ್ ಮಳೆ ಬರಲಿಲ್ಲ ಅಂದರೆ ಜಾಲಿಯಾಗಿ ಜಾಲಿಯ ಜಿಮ್ಖಾನ ಅಂತ ಹೋಗ್ಬಿಡ್ತೀನಿ ಮೇಲ್ಕೆ. ಅಲ್ಲಿ ನೋಡ್ರಿ ಗುರು, ಅಯ್ಯೋ ನೋಡ್ರಿ ಗುರು, ನಾನು ಇವಾಗ ಟೈಮ್ ನಿಲ್ಸೋಕೆ ಟೈಮ್ ಇಲ್ಲ. ಯಾಕೆ ಅಂದರೆ ಹಿಂದೆಗಡೆ ಒಂದು ಬಸ್ ಬರ್ತೈತೆ, ಆ ಬಸ್ಸಿಂದ ತಗ್ಲಾಕೊಂಡ್ರೆ ಮತ್ತೆ ಅದನ್ನು ಸೈಡ್ ಹೊಡಿಯೋಕೆ ಅರ್ಧ ಗಂಟೆ ಬೇಕು ಈ ರೋಡಲ್ಲಿ. ನಿಜ ಗುರು, ಈ ರೋಡಲ್ಲಿ ಯಾರು ಬಸ್ ಡ್ರೈವರ್ಗಳು, ಎಲ್ಲೋ ಬೋರ್ಡ್ ಡ್ರೈವರ್ಗಳು ಗಾಡಿ ಕಾರು ಓಡಿಸ್ತಾರಲ್ಲ, ಅವ್ರಿಗೆ ನಿಜವಾಗ್ಲೂ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ ಗುರು. ಏನು ಗುರು, ಕರೆಕ್ಟಾಗಿ ಒಂದು ಬಸ್ಸು ಪಾಸ್ ಆದರೆ ಇನ್ನು ಮಿಕ್ಕಿದ ಗಾಡಿಗಳೆಲ್ಲ ನಿಲ್ಲಿಸ್ಕೋಬೇಕು. ಏನು ಹೇಳಿ, ಭಯಾನಕ ಐತೆ ಗುರು, ಭಯಾನಕ ಅಂದರೆ ಭಯಾನಕ ಐತೆ. ನೋಡ್ರಿ ಹೆಂಗೈತೆ. ರೈಟ್ ಸೈಡ್ ನೋಡು ಗುರು ವ್ಯೂ. ಚಳಿ ಸ್ಟಾರ್ಟ್ ಆಗ್ತಾಯಿದೆ ಸ್ನೇಹಿತರೆ ಸ್ವಲ್ಪ ಸ್ವಲ್ಪನೇ. ನಿನ್ನೆ ಟೆಂಪ್ರೇಚರ್ 6 ಇತ್ತು, ಇವತ್ತು 3 ತೋರಿಸ್ತಿತ್ತು. ನನಗಂತೂ ನಿಜ ಗೊತ್ತಿಲ್ಲ ಏನು ಮಾಡೋದು ಏನು ಕತೆ ಅಂತ. ಚಳಿ ಸ್ಟಾರ್ಟ್ ಆದರೆ ಏನು ಮಾಡೋದು. ಸರಿ, ಹೆಲಿಕಾಪ್ಟರ್ ಪಾಸ್ ಆಯಿತು ಸ್ನೇಹಿತರೆ. ಯಾವ ಥರ ಹೋಯ್ತು ಗೊತ್ತಾ, ಸರ್ರು ಅಂತ. ಏನು ಹೇಳಿ, ಏ ಒಳ್ಳೆ ಆಟ ಸಾಮಾನು ಬೊಂಬೆ ಕಂಡಂಗೆ ಇಜಿಡೆ ಅಪ್ಪ ಕಾಣ್ತವೆ. ಆಲ್ಮೋಸ್ಟ್ ಇಲ್ಲಿಂದನೇ ಎಲ್ಲ ಪಾರ್ಕಿಂಗ್ ಸ್ಟಾರ್ಟು. ಇಲ್ಲಿಂದ ಎಲ್ಲ ಗಾಡಿ ಬಿಡಲ್ಲ. ಸೋಲ್ಪರೆ ಲಾಸ್ಟ್ ಸ್ಟಾಪು ಕೇದಾರ್ನಾಥ್ ಗಾಡಿಗಳಿಗೆ. ಸೊ ಎಲ್ಲ ಪಾರ್ಕಿಂಗ್ ಮಾಡ್ಕೊಂಡವ್ರೆ ಆ ಕಡೆ ಈ ಕಡೆ, ನೋಡ್ತಿರ್ಬೋದು ನೀವು. ಆಲ್ರೆಡಿ ಒಂದು 3 ಕಿಲೋಮೀಟರ್ಸ್ ಹಿಂದೆಯಿಂದನೇ ಸ್ಟಾರ್ಟ್ ಆಗೈತೆ ಪಾರ್ಕಿಂಗು. ದೊಡ್ಡ ದೊಡ್ಡ ಗಾಡಿಗಳಿಗೆಲ್ಲ ಪಾರ್ಕಿಂಗು ಏನು ಮಾಡ್ತಾರೋ ಗೊತ್ತಿಲ್ಲ, ಬೈಕಿಗೆಲ್ಲ ಸಪ್ರೇಟ್ ಐತೆ. ಅದು ಫುಲ್ ಆಗಿದ್ರೆ ಏನು ಮಾಡ್ತಾರೋ ಗೊತ್ತಿಲ್ಲ, ಎಲ್ಲಿ ಹಾಕೋದು ಬೈಕ್ನ ಅದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಸುಮ್ಮನೆ ಜಾಲಿಯಾಗಿ ಬಂದ್ಬಿಟ್ಟಿದ್ದೀನಿ.
ಇದೇ ಫಸ್ಟ್ ಟೈಮ್ ಗುರು ನನ್ನ ಇದೇನು ಹಾಕಿರೋ ಪ್ಲ್ಯಾನ್ ಪ್ರಕಾರ ಟೈಮಿಂಗ್ಸ್ ಕರೆಕ್ಟಾಗಿ ಪಿಕ್ ಮಾಡಿರೋದು ಅಂದರೆ ಇದೇ ಫಸ್ಟ್ ಟೈಮು. 4ರಿಂದ 5 ಗಂಟೆ ಒಳಗಡೆ ಸೋನ್ಪೈರೆಯಲ್ಲಿ ಇಳ್ದು ಟ್ರೆಕ್ಕಿಂಗಿಗೆ ಹೋಗೋಕೆ ಒಂದು ಅರ್ಧ ಗಂಟೆ, ಒಂದು 6-7 ಗಂಟೆಯಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಅದೇ ಪ್ರಕಾರ ಈ ಸಲ ಆಗೈತೆ ಸ್ನೇಹಿತರೆ. ಒಂದು ಗಾಡಿ ಬಂದರೆ ಎಲ್ಲ ಗಾಡಿನೂ ನಿಲ್ಲಿಸ್ಬೇಕು ನೋಡ್ರಿ. ಇಲ್ಲಿಂದ ಇಲ್ಲಿಗೆ 5 ಕಿಲೋಮೀಟ್ರಿಗೆ 30 ನಿಮಿಷ ತೋರಿಸ್ತೈತೆ ಮ್ಯಾಪಲ್ಲಿ. ಅಕ್ಕ ನೋಡ್ತಿರ್ಬೋದು, 20 ನಿಮಿಷಕ್ಕೆ 54 ನಿಮಿಷ ತೋರಿಸ್ತೈತೆ 20 ಕಿಲೋಮೀಟ್ರಿಗೆ. ಏಕೆಂದರೆ ಇಲ್ಲಿ ಇವರು ಬಿಡ್ತಿಲ್ಲ, ಅಲ್ಲಿ ಟ್ರಾಫಿಕ್ ಆಗಿರೋದ್ರಿಂದ ಅಲ್ಲಿ ಗಾಡಿ ಎಲ್ಲ ಪಾಸ್ ಆದಮೇಲೆ ಇಲ್ಲಿಂದ ಕಳಿಸ್ತಾರೆ. ಆ ಗಾಡಿ ಎಲ್ಲ ಇಲ್ಲಿ ಬರಬೇಕು, ಈ ಗಾಡಿ ಎಲ್ಲ ಅಲ್ಲಿ ಹೋಗ್ಬೇಕು. ಆಮೇಲೆ ಅಲ್ಲಿವರೆಗೂ ಬಿಡಲ್ಲ ಅನಿಸುತ್ತೆ. ಏನು ಹೇಳಿ, ಕ್ರೇಜಿ ಗುರು, ಮಸ್ತು. ನಿಲ್ಲಿಸಿ ನಿಲ್ಲಿಸಿ ಬಿಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಸ್ನೇಹಿತರೆ. ಅದು ಬಿಟ್ಟರೆ ರೋಡ್ ನೋಡ್ರಿ ಗುರು, ಏನು ಕ್ರೇಜಿ ಐತೆ, ಏನು ಹೇಳಿ, ಸ್ವರ್ಗ ಸ್ವರ್ಗ ಸ್ವರ್ಗ. ತಾತ ಬೀಡಿ ಹೊಡಿತವ್ರೆ.
ಹಲೋ ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಲೋ ಹೇಳಿ. ಅದನ್ನ ನಾಟಕ ಸೇರಿ ನೋಡಿ, ಸಖತ್ತಾಗೈತೆ ಸ್ವಾಮಿ ಕಂಠ ನಿಮ್ದು. ನಾಟಕನ ಸೇರಿ ಅದನ್ನ.
ಯಾರೋ ಜಾಕಿ 220 ಎತ್ಕೊಂಡು ಒಬ್ಬರೇ ಬಂದ್ಬಿಟ್ಟವ್ರೆ. ಇಲ್ಲೇ ಲೋಕಲ್ ಅವರು ಅನಿಸುತ್ತೆ, ಮೇ ಬಿ ಲೋಕಲ್ ಅವರು ಅನಿಸುತ್ತೆ, UK ರಿಜಿಸ್ಟ್ರೇಷನ್ನೇ. ಇಲ್ಲ ಇಲ್ಲೇ ಇರೋರು, ಇಲ್ಲ ಕೇದಾರ್ನಾಥ್ ಅಂತ ನೋಡೋಕೆ ಬಂದಿರೋರು ಗೊತ್ತಿಲ್ಲ. ಜಾಲಿಯಾಗಿ ಒಬ್ಬರೇ ಬಂದ್ಬಿಟ್ಟವ್ರು ಪೀಸಾಗಿ ಒಂದು ಬ್ಯಾಗ್ ಮುಂದೆಗಡೆಗೆ ಹಾಕೊಂಡು ಜಾಲಿ ನಡಿ, ಅದೇನಾಯ್ತದ ಆಗಲಿ ಅಂತ. ಇಲ್ಲಿ ನೋಡ್ರಿ ಗುರು, ಅರ್ಧ ಗಂಟೆ ಮುಂಚೆ ಮಳೆ ಹೋಯ್ತು, ಬಾರಿಸ್ತು. ಇಲ್ಲಿ ನೋಡಿದ್ರೆ ಬಿಸಿಲು ಹಾಕೊಂಡು ಬಡೀತಾ ಇದೆ ದಬ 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 ಅಂತ. ಏನು ಹೇಳಿ, ಒಟ್ನಲ್ಲಿ ತಣ್ಣಗೈದು ಗುರು, ನೆಮ್ಮದಿ. ಡೆಲ್ಲಿಲಿ ಸತ್ತೋಗಂಗೆ ಆಯ್ತೈತೆ ಇಷ್ಟೊತ್ತಲ್ಲೆಲ್ಲ. ಸ್ನೇಹಿತರೆ, ಆ ಕಡೆಯಿಂದ ಒಂದು ಗಾಡಿನೋ ಬಸ್ಸೋ ಬಂದರೆ ನಮ್ಗೆ ಹೋಗೋಕೆ ಜಾಗ ಸಿಗೋದೇ ಇಷ್ಟು. ಇಷ್ಟು ಜಾಗದಲ್ಲಿ ಹೋಗ್ಬೇಕು ನಾವು. ಏನು ಹೇಳಿ, ಸೈಕ್ ಅಲ್ವಾ ಸೀನ್ಸು.
ದೊಡ್ಡ ಗಾಡಿ ಬಂದರೆ ಈ ಕಡೆ ಟಚ್ ಆಗ್ತೈತೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಆ ಕಡೆ ಹೋಗ್ಬೇಕು, ಈ ಕಡೆ ಬಂದರೆ ಈ ಕಡೆ ಕ್ಲೋಸಿಗೆ ಬಂದರೂ ಟಚ್ ಆಗ್ತೈತೆ. ಏನು ಹೇಳಿ, ಡೈಲಿ ಬಸ್ ಓಡಿಸೋರು ಅದು ಹೆಂಗೆ ಓಡಿಸ್ತೀರೋ ಗುರು, ನಿಜವಾಗ್ಲೂ ನಿಮಗೆ ಕೈ ಎತ್ತಿ ಮುಗಿಬೇಕು. ಇಲ್ಲಿ ನೋಡ್ರಿ, ಮಳೆ ಹುಯ್ದುಬಿಟ್ಟು ಎಲ್ಲ ರೈನ್ ಜಾಕೆಟ್ ಇಕ್ಕೊಂಡು ಜಾಕೆಟ್ ಹಾಕೊಂಡು ಹೋಯ್ತವ್ರೆ ಗಾಡಿಗಳಲ್ಲಿ. ಆದರೂ ಏನ್ರಿ ಹೇಳ್ರಿ ಗುರು, ಕೇದಾರ್ನಾಥ್ ಕೇದಾರ್ನಾಥ್ ಕೇದಾರ್ನಾಥ್. ಬುದ್ಧಿ ಬಂದಾಗಿಂದ ಒಂದು 15 ವರ್ಷದಿಂದ ಕೇದಾರ್ನಾಥ್ ಕೇದಾರ್ನಾಥ್ ಅಂತ ಅಂದ್ಕೊಂಡು 25ನೇ ವಯಸ್ಸಿಗೆ ಬಂದಿದ್ದೀನಿ. ಏನು ಹೇಳಿ, ಒಂಥರ ಖುಷಿ ಗುರು. ಅಲ್ಲಿ ನೋಡ್ರಿ ಮೇಲೆ ಎಲ್ಲ ಮೋಡ ಮುಚ್ಕೊಂಡು ಹೆಂಗೆ ಕ್ರೇಜಿಯಾಗಿ ವೆದರು. ಆಹಾ, ಯಾವಾಗ ಹೋಗ್ತೀನಿ ಗುರು ಮೇಲೆ ಅನ್ನಿಸ್ತೈತೆ ನನಗಂತೂ. ಆಗಲೇ ಚಳಿ ಸ್ಟಾರ್ಟ್ ಆಯಿತು. ನಿನ್ನೆ 6, ನಿನ್ನೆ ಟೆಂಪ್ರೇಚರ್ ಇದರಲ್ಲಿ ಯಂತ್ರಲ್ಲಿ ವೆದರಲ್ಲಿ ನೋಡಿದಾಗ 6 ಇತ್ತು ಟೆಂಪ್ರೇಚರು. ಇವತ್ತು 3 ತೋರಿಸ್ತಿತ್ತು ನೈಟು. ಏನು ಕತೆನೋ ಏನೋ ಗೊತ್ತಿಲ್ಲ. ಯೂಟ್ಯೂಬರ್ ಯಾರೋ ಆಲ್ ಇಂಡಿಯಾ ರೈಡ್ ಸೈಕಲಲ್ಲಿ ಮಾಡ್ತಾವ್ರೆ, ಬೈಸಿಕಲ್ ರೈಡ್. ಇಲ್ಲಿನ ಜನ ಒಂಥರ ಸಪೋರ್ಟ್ ಮಾಡ್ತಾರೆ ಗುರು. ಎಲ್ಲನ ನಿಲ್ಸಿ ಗಾಡಿ ನಿಲ್ಸಿದ್ರೆ ನೋಡ್ಬಿಟ್ಟು ಯೂಟ್ಯೂಬ್ ಚಾನಲ್ ಐತಾ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಕೇಳ್ತಾರೆ. ಭಾಷೆ ಬರಲಿಲ್ಲ ಅಂದ್ರೂ ಕೇಳ್ತಾರೆ. ನೋಡ್ರಿ, ಆಗಲೇ ಬಿಸಿಲು ಇತ್ತು, ಆಗಲೇ ಚಳಿ, ಡುಗು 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 ಅಂತ. ಸೈಕ್. ಫೈನಲಿ ಸ್ನೇಹಿತರೆ, ಸೋಲ್ಪರೆ ರೀಚ್ ಆದ್ವಿ. ಟೈಮ್ ಬಂದು 4:46, 5:30 ತೋರಿಸ್ತಿತ್ತು, 4:46ಕ್ಕೆ ಬಂದಿದ್ದೀವಿ. ಬೈಕ್ ಪಾರ್ಕಿಂಗ್ ಇದೆ.
Up will go.
Will go up or will do down? Will park up bro. ಇದು ನಿಮಗೆ ಪ್ರೈವೇಟ್ ಪಾರ್ಕಿಂಗು ಬಂದು.
200 रुपये लाओ,
ಕಿತ್ನಾ ಭಯ್ಯ ದಿನಕ್ಕೂ?
2 दिन पकड़ो। 200 रुपये।
Bro, you have 50 rupees.
हाँ.
ಹಾಂ, 30.
Wait, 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 wait. No. 2 days means we will come now. Mama.
More 10 rupees.
More?
10 rupees.
10 rupees. Is there? Wait, wait, wait. 50. भैया.
लो लो आगे लो।
इधर इधर.
ओ भाई 10 रुपए कम है।
हाँ ले लो.
हाँ निकालो।
ಎಲ್ಲಾದರೂ ನಿನ್ಸ್ಕೊಳ್ರಿ, ಎಲ್ಲ ನಿಮ್ಮದೇ. ಎಲ್ಲಿ ಖಾಲಿ ಸಿಗ್ತದೋ ಅಲ್ಲಿ ನಿಲ್ಸ್ಬಿಟ್ಟು ಹೋಯ್ತಾ ಇರಬೇಕು. ಇವನು ಯಾರು ಗುರು ವೆಲ್ಡಿಂಗ್ ಮಾಡಿಸ್ಬಿಟ್ಟು. It's way to park here. They will take out from near.
We will park
Bro, move that for taking back. Bro, bro, come here. Bro, Krishna, bro.
ಏನು ಹೇಳಿ, ಪಾರ್ಕಿಂಗು ಸಿಕ್ಕಾಪಟ್ಟೆ ಕಷ್ಟ ಐತೆ. ಸರಿ, ಪಾರ್ಕಿಂಗ್ ಮಾಡಿಬಿಟ್ಟು ಸಿಗೋಣ.